ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ನಿನ್ನಿನ ದಿವಸ ಆದಿಕವಿಯಾಗಿರ್ತಕ್ಕಂತಹ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ನಾಡಿನಾದ್ಯಂತ ಬಹಳ ಸಂಭ್ರಮ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಅಂತಹ ಆದಿಕವಿ ತನ್ನ ಪೂರ್ವಜನ್ಮದ ಕರ್ಮದ ಒಂದು ಫಲದಿಂದ ಬೇಡರ ವಂಶದೊಳಗ ಜನಿಸಿರ್ತಕ್ಕಂತಹ ಆ ಆದಿಕವಿಯಾಗಿರ್ತಕ್ಕಂತಹ ವಾಲ್ಮೀಕಿ ಋಷಿಗಳು ನಾರದರ ದರ್ಶನದಿಂದ, ಕೇವಲ ಗುರುವಿನ ದರ್ಶನದಿಂದ, ಆ ಗುರುವಿನ ಮಂತ್ರ ಉಪದೇಶದ ಒಂದು ಪ್ರಭಾವದಿಂದ ರಾಮನಾಮ ಜಪವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿದಂಥ ಸಂದರ್ಭದೊಳಗೆ ನಿಷ್ಠೆ, ದೃಢ ವಿಶ್ವಾಸ, ಆಮೇಲೆ ಭಕ್ತಿ, ಇವು ಮೂರು ಎಲ್ಲಿರ್ತಾವಲ್ಲ ಅಲ್ಲಿ ಭಗವಂತ ತಾನೇ ಅವರ ಮನೆಯ ಆಳಾಗಿ ಬಂದು ಸೇವೆಯನ್ನು ಮಾಡ್ತಾನ ಅಂತಕ್ಕಂಥದ್ದನ್ನು ಶಾಸ್ತ್ರಗಳು ಘಂಟಾಘೋಷವಾಗಿ ಸಾರ್ಕೊಂತ ಬಂದಿದ್ದಾವೆ. ಹೀಗಿರುವಂಥ ಸಂದರ್ಭದೊಳಗೆ ಆ ಕಿರಾತನ ಒಂದು ರೂಪದೊಳಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅವರು ತಪಸ್ಸನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿ ಮಾಡಿ ಒಂದಲ್ಲ ಎರಡಲ್ಲ, ಅವರ ಮೇಲೆ ಆ ಎಲ್ಲ ಹಾವಿನ ಹುತ್ತು ಬೆಳೆದರೂ ಸಹಿತ ತಮ್ಮ ತಪಸ್ಸನ್ನು ನಿಲ್ಲಿಸಲಿಲ್ಲ. ಹೀಗಿರುವಂಥ ಸಂದರ್ಭದೊಳಗೆ ಮುಂದೊಂದು ದಿವಸ ಅದೇ ನಾರದ ಮಹಾಮುನಿಗಳು ಬಂದಂಥ ಸಂದರ್ಭದಲ್ಲಿ ಅದು ಜಗದೊಳಗೆ ಹುತ್ತ ಬೆಳೆದಿತ್ತು. ಅದಕ್ಕೆ ವಲ್ಮಿಕ ಅಂತ ಕರೀತಾರ. ಆ ವಲ್ಮಿಕದ ಒಳಗೆ ಕುಂತ್ಕೊಂಡು ಜಪ ಮಾಡಕತ್ತಿಂಥ ಆ ವಾಲ್ಮೀಕಿ ಋಷಿಗಳನ್ನು ಮತ್ತು ಅದೇ ನಾರದರು ಗುರುತು ಹಿಡಿದು ಅವರಿಗೆ ಏನಪ್ಪಾ ಅಂದ್ರೆ ಭಗವಂತನ ಅಪಾರವಾದ ಕೃಪೆ ಆಗಿದ್ದನ್ನು ನೋಡಿ ಮುಂದೆ ನೀನು ಆದಿಕವಿಯಾಗ್ತಿ ಅಂತಕ್ಕಂಥದ್ದನ್ನು ನಾರದ ಮಹಾಮುನಿಗಳು ಹೇಳಿದರು. ಹೀಗೆ ಕೇವಲ ಗುರುವಿನ ದರ್ಶನ ಮಾತ್ರದಿಂದ, ಗುರುವಿನ ಮಂತ್ರ ಜಪದಿಂದ ಇಷ್ಟೆಲ್ಲ ಒಂದು ಕಾರ್ಯಗಳು ಸಿದ್ಧಿ ಆಗ್ತಾವ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಇಂತಹ ವಾಲ್ಮೀಕಿ ಮಹರ್ಷಿಗಳು ಏನು ಮಾಡಿದ್ರಂದ್ರೆ ಈ ಜಗತ್ತಿಗೆ ಮಹದುಪಕಾರವನ್ನು ಮಾಡಿ ಹೋದರು. ರಾಮ ಹುಟ್ಟುವುದಕ್ಕಿಂತ ಮುಂಚೆನ, ರಾಮನ ಒಂದು ಅವತಾರ ಆಗೋದಕ್ಕಿಂತ ಮುಂಚೆನ ರಾಮಾಯಣವನ್ನು ಬರೆದು ಅದನ್ನು ಲೋಕ ಪ್ರಚಾರವನ್ನು ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದರೂ ಸಲ್ತತಿ ಅಂತಂದ್ರೆ ಅದು ಆದಿಕವಿಗಳಾಗಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳಿಗೆ ಸಲ್ತತಿ. ಇಂತಹ ರಾಮಾಯಣವನ್ನು ಬಹಳಷ್ಟು ಸುಂದರವಾಗಿ ಬರೆದ್ರು. ಹೀಗೆ ಬರೆದಂಥ ಸಂದರ್ಭದೊಳಗೆ ಇವತ್ತಿನ ಒಂದು ಕಲಿಕಾಲದ ಒಂದು ಒತ್ತಡದೊಳಗೆ ಜನರು ಅದನ್ನ ಓದ್ತಾರೋ ಇಲ್ಲೋ ಅಂತಕ್ಕಂಥ ಒಂದು ಗೊಂದಲದೊಳಗಿರ್ತಕ್ಕಂಥ ಸಂದರ್ಭದೊಳಗೆ ಅದೇ ವಾಲ್ಮೀಕಿ ಮಹರ್ಷಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಅದು ಸಮಗ್ರವಾಗಿರ್ತಕ್ಕಂಥ ಆ ರಾಮಾಯಣವನ್ನು ಕೇವಲ ಒಂದೇ ಒಂದು ಶ್ಲೋಕದೊಳಗೆ, ಒಂದೇ ಒಂದು ಆ ಒಂದು ಶ್ಲೋಕದೊಳಗೆ ಹಿಡಿದಿಟ್ಟು ಅದನ್ನಾದರೂ ನಾವು ಜಪವನ್ನು ಮಾಡಿದ್ರೆ, ಸ್ಮರಣೆ ಮಾಡಿದ್ರೆ, ಅಧ್ಯಯನ ಮಾಡಿದ್ರೆ ನಮಗೆ ಅಖಂಡವಾಗಿರ್ತಕ್ಕಂಥ ಆ ಒಂದು ರಾಮಾಯಣದ ಫಲ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ಏನು ಮಾಡ್ತಾರಂದ್ರೆ ಅಖಂಡ ರಾಮಾಯಣವನ್ನು ಒಂದೇ ಒಂದು ಶ್ಲೋಕದೊಳಗ ಭಾಳ ಸುಂದರವಾಗಿ ಬರೆದಾರ. ಆದ್ಯೋ ರಾಮ ತಪೋವನಾದಿ ಗಮನಂ ಹತ್ವಾ ಮೃಗಕಾಂಚನಂ ವೈದೇಹಿ ಹರಣಂ ಜಟಾಯು ಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣಂ ಸಮುದ್ರ ತರಣಂ ಲಂಕಾಪುರ ದಹನಂ ಪಶ್ಚಾತ್ ರಾವಣ ಕುಂಭಕರ್ಣ ಹನನಂ ಏತದ್ದಿತಿ ರಾಮಾಯಣಂ ಅಂತ ಹೇಳಿ ಬರೀತಾರೆ. ಅಂದ್ರೆ ಇದು ಒಂದೇ ಒಂದು ಶ್ಲೋಕದೊಳಗನ ಎಲ್ಲವೂ ಸಹಿತ ಅಡಕವಾಗಿ ಅಖಂಡ ರಾಮಾಯಣದ ಸಾರಭೂತ ಇದ್ರೊಳಗೈತಿ ಅಂತಕ್ಕಂಥದ್ದನ್ನು. ಹಂಗಾದ್ರೆ ಏನಪ್ಪ ಅದು ಅಂತಂದ್ರೆ ಮೊದಲನೇದು ಬರೀತಾರ ಆದ್ಯೋ ರಾಮ ತಪೋವನಾದಿ ಗಮನಂ. ಮೊದಲಿಗೆ ಒಂದನೇದ್ರೊಳಗೆ ಏನಾಗ್ತತಿ ಅಂತಂದ್ರೆ ರಾಮನ ಪಟ್ಟ ತಪ್ಪಿ ಅವ ಏನ್ ಮಾಡ್ತಾನಂದ್ರ ತಪವನ್ನ ಮಾಡಲಿಕ್ಕೆ ಏನ್ ಮಾಡ್ತಾನಂದ್ರ ಅರಣ್ಯಕ್ಕೆ ಹೋಗ್ತಾನ, ವನವಾಸಕ್ಕೆ ಹೋಗ್ತಾನ. ಆ ವನವಾಸಕ್ಕೆ ಹೋದಂಥ ಸಂದರ್ಭದೊಳಗೆ ಸೀತಾಮಾತೆ ಏನ್ ಮಾಡ್ತಾಳಂದ್ರ ಆ ಒಂದು ಬಂಗಾರದ ಮೃಗವನ್ನ ನೋಡಿದಾಗ ಅದನ್ನು ತಗೊಂಬ ಅಂತ ಹೇಳಿದಂಥ ಸಂದರ್ಭದೊಳಗ ಹತ್ವಾ ಮೃಗಕಾಂಚನಂ, ಆ ಒಂದು ಮೃಗವನ್ನ ಭೇಟಿಯಾಡ್ಲಿಕ್ಕೆ ಯಾರು ಹೋಗ್ತಾರಪ್ಪ ಅಂತಂದ್ರ ಆ ಶ್ರೀರಾಮಚಂದ್ರ ಪ್ರಭು ಹೋಗ್ತಾರ. ಹೋದಂಥ ಸಂದರ್ಭದೊಳಗ ವೈದೇಹಿ ಹರಣಂ, ಆ ಮೃಗವನ್ನ ಭೇಟಿಯಾಡಲಿಕ್ಕೆ ಹೋದಂಥ ಸಂದರ್ಭದೊಳಗನ ಆ ಒಂದು ಸೀತಾಮಾತೆಯ ಒಂದು ಅಪಹರಣವನ್ನ ರಾವಣ ಮಾಡ್ತಾನ. ರಾವಣ ಅಪಹರಣ ಮಾಡ್ಕೊಂಡು ಹೊಂಟಂಥ ಸಂದರ್ಭದೊಳಗ ವಿರೋಧ ಮಾಡಿರ್ತಕ್ಕಂಥದ್ದು ಯಾವುದು ಅಂದ್ರೆ ಜಟಾಯು ಪಕ್ಷಿ. ಆ ಜಟಾಯು ಪಕ್ಷಿಯನ್ನ ರೆಕ್ಕೆಯನ್ನು ಕತ್ತರಿಸಿ ಅದಕ್ಕೆ ಏನ್ ಮಾಡ್ತಾನಂದ್ರ ಕೊಂದು ಒಗಿತಾನ. ಮುಂದ ಆ ವೈದೇಹಿಯನ್ನ ಜಗನ್ಮಾತೆಯಾಗಿರ್ತಕ್ಕಂಥ ಸೀತಾಮಾತೆಯನ್ನು ಹುಡುಕ್ಲಿಕ್ಕೆ ಹೋಗುವಂಥ ಸಂದರ್ಭದೊಳಗ ಅಲ್ಲಿ ಸುಗ್ರೀವ ಏನ್ ಮಾಡ್ತಾನಂದ್ರೆ ಭೇಟಿಯಾಗ್ತಾನ. ಸುಗ್ರೀವನ ಒಂದು ದೂತನಾಗಿ ಹನುಮಂತ ಮತ್ತ ಸುಗ್ರೀವರು ಏನಪ್ಪಾ ಅಂದ್ರೆ ಗೆಳೆಯರಾಗಿ ಶ್ರೀರಾಮ ಮತ್ತು ಲಕ್ಷ್ಮಣರಿಗೆ ಗೆಳೆಯರಾಗ್ತಾರ. ಆ ಸುಗ್ರೀವನಿಗೆ ಶತ್ರು ಆಗಿರ್ತಕ್ಕಂಥ ವಾಲಿಯನ್ನ ನಿಗ್ರಹ ಮಾಡಿದವ ಕೊಂದವ ಯಾರು ಅಂತಂದ್ರೆ ಶ್ರೀರಾಮಚಂದ್ರ ಅಂತಕ್ಕಂಥದ್ದು. ಮುಂದ ಸಮುದ್ರ ತರಣಂ, ಎಲ್ಲ ಕಪಿಸೈನ್ಯದೊಂದಿಗೆ ಏನ್ ಮಾಡ್ತಾರಂದ್ರ ಸಮುದ್ರದ ಒಂದು ದಂಡೆಗೆ ಹೋಗಿ ಅಲ್ಲಿಂದ ಏನ್ ಮಾಡ್ತಾರಂದ್ರ ಲಂಕಾಪುರಕ್ಕ ಪ್ರಯಾಣವನ್ನ ಮಾಡ್ತಾರ. ಲಂಕಾಪುರ ದಹನಂ, ಅಲ್ಲಿಂದ ಲಂಕೆಗೆ ಏನ್ ಮಾಡಿದ್ರಂದ್ರ ಸೇತುವೆಯನ್ನ ಕಟ್ಟಿ ಲಂಕಾಪುರವನ್ನ ಪ್ರವೇಶ ಮಾಡಿ ಅಲ್ಲಿ ಏನ್ ಮಾಡ್ತಾರಂದ್ರ ಲಂಕಾ ದಹನವನ್ನ ಮಾಡ್ತಾರ. ಲಂಕಾ ದಹನವನ್ನ ಹನುಮಂತ ಮಾಡಿ ಮತ್ತೆ ಬಂದು ಏನ್ ಮಾಡ್ತಾನಂದ್ರ ಇಲ್ಲಿ ಆ ಯುದ್ಧಕ್ಕೆ ಸನ್ನದ್ಧನಾಗಿ ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ಹೋಗ್ತಾನ. ಹೀಗೆ ಹೋಗುವಂಥ ಸಂದರ್ಭದೊಳಗ ಪಶ್ಚಾತ್ ರಾವಣ ಕುಂಭಕರ್ಣ ಹನನಂ, ಯಾವಾಗ ಲಂಕಾ ದಹನ ಮಾಡಿ ಮರಳಿ ಬಂದು ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಏನ್ ಮಾಡ್ತಾರಂದ್ರ ರಾವಣ, ಕುಂಭಕರ್ಣ, ವಿಭೀಷಣ, ಆ ಇಂದ್ರಜಿತು ಎಲ್ಲರನ್ನ ಸಂಹಾರ ಮಾಡ್ತಾರ. ಇಷ್ಟೆಲ್ಲ ಸಂಹಾರ ಮಾಡಿ ಜಗನ್ಮಾತೆಯಾಗಿರ್ತಕ್ಕಂಥ ಆ ಸೀತಾಮಾತೆಯನ್ನು ಮರಳಿ ಅಯೋಧ್ಯೆಗೆ ಕರ್ಕೊಂಡು ಬಂದರು. ಇದಕ್ಕೆ ಏನಂತ ಕರೆದ್ರಂದ್ರೆ ಅಖಂಡವಾಗಿರ್ತಕ್ಕಂಥ ರಾಮಾಯಣ ಅಂಥೇಳಿ ಕರೆದ್ರು. ಆದ್ದರಿಂದ ನಮಗೆ ಓದಲಿಕ್ಕೆ ಸಮಯ ಸಿಗುವುದಿಲ್ಲ ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಋಷಿಗಳು ಏನು ಮಾಡ್ತಾರಂದ್ರೆ ಇಷ್ಟನ್ನಾದರೂ ಓದಿ ಆ ಒಂದು ಅಖಂಡ ರಾಮಾಯಣದ ಒಂದು ಪುಣ್ಯದ ಫಲವನ್ನು ಇವರು ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಮನಸ್ಸಿನೊಳಗೆ ಇಟ್ಕೊಂಡು ಏನು ಮಾಡಿದಾರೆ ಅಂದ್ರೆ ಈ ಒಂದು ರಾಮಾಯಣದ ಏಕಶ್ಲೋಕಿಯನ್ನು ಬರೆದಿದ್ದಾರೆ. ನಮ್ಮ ಜೀವನದೊಳಗೆ ಬಹಳಷ್ಟು ಕಷ್ಟಗಳು ಬಂದಂಥ ಸಂದರ್ಭದೊಳಗೆ ನಮ್ಮ ಪುರಾಣ ಇತಿಹಾಸಗಳು ನಮಗೇನು ಮಾಡ್ತಾವಂದ್ರೆ ದಾರಿದೀಪವಾಗಿ ಮಾರ್ಗದರ್ಶನವನ್ನು ಮಾಡ್ತಾವ. ಅದರೊಳಗೆ ಎರಡರಷ್ಟು ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.